ರಾಜ್ಯ ಬಿಜೆಪಿ ಪಾಳಯದೊಳಗಿನ ಬಣ ರಾಜಕಾರಣ ಗುದ್ದಾಟ ಸದ್ದು ಮಾಡ್ತಿದೆ. ವಾಲ್ಮೀಕಿ ನಿಗಮದ ಹಗರಣದ ವಿಚಾರದಲ್ಲಿನ ತಮ್ಮ ಹೋರಾಟ ಹತ್ತಿಕ್ಕಿದ ರಾಜ್ಯಾಧ್ಯಕ್ಷರ ಬಣದ ವಿರುದ್ಧ ಮತ್ತೆ ತೊಡೆ ತಟ್ಟಿರುವಂಥ ರೆಬೆಲ್ಸ್ ಟೀಮ್ ಇದೀಗ ವಕ್ಫ್ ಆಸ್ತಿ ವಿವಾದದ ವಿಚಾರವನ್ನ ಮುಂದಿಟ್ಕೊಂಡು ಮತ್ತೊಂದು ಹೋರಾಟ ರೂಪಿಸಲು ಹೊರಟಿದೆ. ಇದು ಪಕ್ಷದೊಳಗೆ ಮತ್ತೊಮ್ಮೆ ವಕ್ಫ್ ವಿರೋಧಿ ಹೋರಾಟಕ್ಕೆ ಯತ್ನಾಳ್ ಟೀಮ್ ಸಜ್ಜು. ಯತ್ನಾಳ್ ಹೋರಾಟಕ್ಕೆ ವಿಜಯೇಂದ್ರ ಬೆಂಬಲ ಇದೆಯಾ? ವಕ್ಫ್ ಆಸ್ತಿ ವಿವಾದ ವಿಚಾರ ಈಗ ರಾಜ್ಯ ಬಿಜೆಪಿ ಪಾಳಯದೊಳಗಿನ ಬಣ ರಾಜಕಾರಣವನ್ನ ಮುನ್ನೆಲೆಗೆ ತಂದಿದೆ. ರಾಜ್ಯಾಧ್ಯಕ್ಷರ ಅನುಮತಿಗೂ ಕಾಯದೆಯೇ ವಕ್ಫ್ ವಿಚಾರದಲ್ಲಿ ಜನಪರ ಹೋರಾಟ ಕೈಗೊಳ್ಳುವುದಾಗಿ ರೆಬೆಲ್ ಟೀಮ್ನ ನಾಯಕರು ಘೋಷಿಸಿದ್ದಾರೆ. ಇದು ಕಮಲ ಪಕ್ಷದೊಳಗೆ ಇನ್ಯಾವ ಸನ್ನಿವೇಶ ಸೃಷ್ಟಿಸುತ್ತೆ ಅನ್ನೋ ಕುತೂಹಲ ಈಗ ರಾಜ್ಯ ರಾಜಕಾರಣದಲ್ಲಿ ಮೂಡತೊಡಗಿದೆ. ವಕ್ಫ್ ಆಸ್ತಿ ವಿವಾದದ ವಿಚಾರದಲ್ಲಿ ಮಹತ್ವದ ಹೆಜ್ಜೆ ಇಡಲು ಬಿಜೆಪಿ ರೆಬೆಲ್ ಟೀಮ್ ಮುಂದಾಗಿದೆ. ಈ ಸಂಬಂಧ ಬೆಂಗಳೂರಿನ ಸದಾಶಿವನಗರದಲ್ಲಿ ಮಾಜಿ ಸಚಿವ ಕುಮಾರ ಬಂಗಾರಪ್ಪ ನಿವಾಸದಲ್ಲಿ ಸಭೆಯನ್ನ ಬಸನಗೌಡ ಪಾಟೀಲ್ ಯತ್ನಾಳ್, ರಮೇಶ್ ಜಾರಕಿಹೊಳಿ, ಅರವಿಂದ್ ಲಿಂಬಾವಳಿ ನಡೆಸಿದ್ರು. ಈ ಸಭೆಯಲ್ಲಿ ನಾಡಿನ ಜನರಲ್ಲಿ ವಕ್ಫ್ ಆಸ್ತಿ ವಿಚಾರದಲ್ಲಿ ಜಾಗೃತಿ ಮೂಡಿಸಲು ನಾವು ಅಣಿಯಾಗಬೇಕು ಎಂಬ ನಿರ್ಧಾರಕ್ಕೆ ಬಂದಿದೆ. ನಾಡಿನ ಉದ್ದಗಲಕ್ಕೂ ಜನಜಾಗೃತಿ ಅಭಿಯಾನಕ್ಕೆ ರೆಬೆಲ್ ನಾಯಕರು ಸಜ್ಜಾಗಿದ್ದಾರೆ. ನವೆಂಬರ್ ಇಪ್ಪತ್ತೈದರಿಂದ ಒಂದು ತಿಂಗಳ ಕಾಲ ನಡೆಯಲಿರುವ ಈ ಅಭಿಯಾನದಲ್ಲಿ ಜನರಿಗೆ ವಕ್ಫ್ ಬಗೆಗಿನ ಮತ್ತಿತರ ಕಾರ್ಯವೈಖರಿ ಬಗ್ಗೆ ಮಾಹಿತಿ ಹಾಗೂ ವಿವಾದಿತ ಭೂಮಿಗಳ ವಿಷಯದಲ್ಲಿ ಬರುವ ದೂರನ್ನ ಸಂಗ್ರಹಿಸಲು ಸೂಚನೆ ನೀಡಿದೆ.
ಸೋಮವಾರ, ಮಂಗಳವಾರ ಇಪ್ಪತ್ತಾರನೇ ತಾರೀಕು ಕಲಬುರಗಿ ಜಿಲ್ಲೆ, ಬುಧವಾರ ಇಪ್ಪತ್ತೇಳನೇ ತಾರೀಕು ಯಾದಗಿರಿ ಮತ್ತು ರಾಯಚೂರು ಜಿಲ್ಲೆ. ಈ ಸಮಸ್ಯೆ ಭಾಳ ಎದ್ದು ಕಾಣ್ತಾ ಇರೋದು ಆ ಭಾಗದಲ್ಲಿ ಇರೋದ್ರಿಂದ ಅಲ್ಲಿಂದನೇ ಪ್ರಾರಂಭ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಶನಿವಾರ ಮೂವತ್ತನೇ ತಾರೀಕು ಬಿಜಾಪುರ, ಬಾಗಲಕೋಟೆ ಜಿಲ್ಲೆ, ರವಿವಾರ ಡಿಸೆಂಬರ್ ಒಂದರಂದು ಬೆಳಗಾಂ ಜಿಲ್ಲೆ. ಬೆಳಗಾಂನಲ್ಲಿ ಆ ಭಾಗದ ಪ್ರವಾಸದ ಮೊದಲೇ ಹಂತದ ಪ್ರವಾಸದ ವಿಷಯಗಳನ್ನು ತಗೊಂಡು ಚರ್ಚೆ ಮಾಡಿ.
ಇತ್ತ ತಮ್ಮ ವಕ್ಫ್ ಆಸ್ತಿ ವಿವಾದದ ವಿಚಾರದಲ್ಲಿನ ಹೋರಾಟದ ಕುರಿತು ಮಾತನಾಡಿದ ಯತ್ನಾಳ್, ನಮ್ಮ ಹೋರಾಟದ ಫಲವಾಗಿ ಸೆಂಟ್ರಲ್ ಜಾಯಿಂಟ್ ಕಮಿಟಿ ರಾಜ್ಯಕ್ಕೆ ಭೇಟಿ ನೀಡಿ ವಿವಾದಿತ ಪ್ರದೇಶಗಳ ಪರಿವೀಕ್ಷಣೆ ನಡೆಸಿದೆ. ಇದು ನಮ್ಮ ಹೋರಾಟಕ್ಕೆ ಬಲ ತುಂಬಿದೆ. ಕೇಂದ್ರ ನಾಯಕರ ಸಮ್ಮತಿ ಮೇರೆಗೆ ಹೋರಾಟ ಆರಂಭಿಸಿದ್ದೇವೆ. ಜನಪರ ಕಾಳಜಿ ಇರುವ ಯಾವುದೇ ಪಕ್ಷದ ನಾಯಕರುಗಳು ಬಂದು ನಮ್ಮ ಜೊತೆ ಕೈ ಜೋಡಿಸಬಹುದು ಅನ್ನೋ ಕರೆ ನೀಡಿದ್ದಾರೆ. ಅವರ ಈ ಮಾತುಗಳು ಪರೋಕ್ಷವಾಗಿ ರಾಜ್ಯ ಬಿಜೆಪಿ ತಂಡಕ್ಕೆ ಟಕ್ಕರ್ ಕೊಟ್ಟಂತಿತ್ತು.
ನಾವು ಕರ್ನಾಟಕದಲ್ಲಿ ಜನಜಾಗೃತಿ ಮಾಡೋದು ಅವಶ್ಯಕತೆ ಇದೆ. ಅದಕ್ಕೆ ನಾವೆಲ್ಲರೂ ಕೂಡಿ ನಿರ್ಣಯ ಮಾಡಿದ್ದೀವಿ. ಇದನ್ನು ನಾವು ಸುಮ್ಮನೆ ಕೂತ್ಕೊಳ್ಳೋದಿಲ್ಲ. ಎಲ್ಲ ಇಡೀ ರಾಜ್ಯದ ಪ್ರತಿಯೊಂದು ಒಂದೊಂದು ದಿವಸ ಹೋಗಿ ಎಲ್ಲೆಲ್ಲಿ ಯಾವ ರೀತಿ ಯಾವ ತಾಲೂಕಿನಲ್ಲಿ ಆಗಿದೆ ಅಲ್ಲಿ ಹೋಗಿ ಅವ್ರ ಜೊತೆ ಚರ್ಚೆ ಮಾಡಿ ಮುಂದೆ ಜಾಯಿಂಟ್ ಪಾರ್ಲಿಮೆಂಟ್ ಕಮಿಟಿಗೆ ಒಂದು ಪೂರ್ಣವಾದಂಥ ವರದಿಯನ್ನು ಕೊಡ್ತೀವಿ ಅಂತ ಹೇಳಿದ್ದೀವಿ. ನಮ್ಮ ಅಧ್ಯಕ್ಷರೇನಿದ್ದಾರೆ ಜಗದಂಬಿಕಾ ಪಾಲ್ ಅವರು, ನೀವೆಲ್ಲನೂ ವರದಿ ರೆಡಿ ಮಾಡಿರಿ, ಭಾಳ ಒಂದು ಮಾದರಿಯಾಗಿ ವಿಜಾಪುರನಲ್ಲಿ ಮಾಡಿದ್ದೀರಿ. ಈ ರೀತಿ ಜನಜಾಗೃತಿ ಮಾಡುವ ಅವಶ್ಯಕತೆ ಈ ಹೋರಾಟವನ್ನು ನಾವು ಈಗಾಗಲೇ ಅರವಿಂದ ಲಿಂಬಾವಳಿಗಳ ಇಪ್ಪತ್ತೈದನೇ ತಾರೀಕಿನ ಪ್ರಾರಂಭ ಮಾಡ್ತಾ ಇದ್ದೀವಿ.
ಹೋರಾಟದ ವಿಚಾರದಲ್ಲಿನ ಪಕ್ಷದ ನಿಲುವಿನ ಬಗ್ಗೆ ಮಾತನಾಡಿದ ಯತ್ನಾಳ್, ನಮ್ಮ ಹೋರಾಟ ಪಕ್ಷದ ನೆಲೆಗಟ್ಟಿನಲ್ಲೇ ನಡೆಯಲಿದೆ. ಇದಕ್ಕೆ ರಾಜ್ಯಾಧ್ಯಕ್ಷರನ್ನು ಒಳಗೊಂಡಂತೆ ಎಲ್ಲರೂ ಬಂದು ಸೇರಿಕೊಳ್ಳಬಹುದು. ಇದು ಜನಪರ ತುರ್ತು ಜರೂರಿನ ವಿಚಾರ. ಇದಕ್ಕೆ ಅವರ ಪರ್ಮಿಷನ್ ಇವರ ಪರ್ಮಿಷನ್ ಬೇಕು ಅನ್ನೋದು ಈಗ ಅಗತ್ಯ ಇಲ್ಲ ಅನ್ನೋ ಮಾತನ್ನ ಹೇಳಿದ್ದಾರೆ.
ಇನ್ನೊಂದು ಅವರು ಅಂಶ ಅಂದರೆ ಟ್ರಿಬ್ಯುನಲ್ ಏನಿದೆ ಅದನ್ನು ರದ್ದಾಗುತ್ತೆ. ಯಾವುದೇ ವಕ್ಫ್ಗೆ ಸಂಬಂಧಪಟ್ಟಂಥ ಏನೇ ಕಾನೂನು ಹೋರಾಟ ಇದ್ದರೆ ನಮ್ಮ ನ್ಯಾಯಾಲಯಗಳಲ್ಲೇ ಅದು ಇತ್ಯರ್ಥ ಆಗುತ್ತೆ. ಟ್ರಿಬ್ಯುನಲ್ ಅನ್ನುವಂಥದ್ದು ಒಂದು ದೊಡ್ಡ ಶಾಪ ಆಗಿಬಿಟ್ಟಿದೆ. ಯಾಕಂದರೆ ಅಲ್ಲಿ ಟ್ರಿಬ್ಯುನಲ್ ಇರೋರು ಎಲ್ಲ ಒಂದೇ ಕೋಮಿನವ್ರು. ಅಲ್ಲಿ ಏನೋ ಒಬ್ಬ ರೈತ ಕೈ ಕಟ್ಕೊಂಡು ನಿಂದಿರಬೇಕು, ಅಪರಾಧಿ ಹಂಗೆ ರೈತನೇ ಪ್ರೂವ್ ಮಾಡಬೇಕಿದ್ದು ನನ್ನ ಜಮೀನು, ನನ್ನ ಮುತ್ತಾತನ ಜಮೀನು ಅಂತ.
ಇನ್ನೊಂದು ಕಡೆ ರೆಬೆಲ್ ಟೀಮ್ನ ಘೋಷಣೆ ಬಳಿಕ ಪಕ್ಷದೊಳಗೆ ಆಗಬಹುದಾದ ಅನಗತ್ಯ ಗೊಂದಲ ಸೃಷ್ಟಿಸೋ ನಿರ್ಧಾರವನ್ನ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಪ್ರಕಟಿಸಿದ್ರು. ನಾಡಿನ ರೈತರ ಪರ, ಸಮಾಜದ ಹಿತಪರ ನಡೆಯುವ ಎಲ್ಲ ಹೋರಾಟಗಳಿಗೂ ನಮ್ಮ ಬೆಂಬಲ ಇದೆ. ಎರಡು ಹಂತದಲ್ಲಿ ವಕ್ಫ್ ವಿಚಾರದಲ್ಲಿ ಪಕ್ಷ ಹೋರಾಟ ನಡೆಸಲಿದೆ. ಯತ್ನಾಳ್ ಸೇರಿದಂತೆ ಇನ್ನು ಹಲವು ನಾಯಕರು ಈ ಸಮಿತಿಯ ಭಾಗಗಳಾಗಲಿದ್ದಾರೆ ಅನ್ನೋ ಹೇಳಿಕೆ ನೀಡಿ ಸಂಭವನೀಯ ಗೊಂದಲಕ್ಕೆ ತೆರೆ ಎಳೆದ್ರು.
ಅಧಿವೇಶನ ಯಾವತ್ತು ಪ್ರಾರಂಭ ಆಗ್ತದೆ ಅಲ್ಲೂ ಕೂಡ ಒಂದು ಬೃಹತ್ ಪ್ರತಿಭಟನೆ, ಒಂದು ಸುಮಾರು ಒಂದು ನಲವತ್ತೈವತ್ತು ಸಾವಿರ ಜನ ರೈತರನ್ನು ಸೇರಿಸಿ ಬೆಳಗಾವಿನಲ್ಲೂ ಕೂಡ ಪ್ರತಿಭಟನೆ ಮಾಡ್ತೇವೆ. ಯಾವತ್ತು ಅಧಿವೇಶನ ದಿನಾಂಕ ನಿಶ್ಚಯ ಆಗುತ್ತೋ ಅಲ್ಲೂ ಕೂಡ ಬೃಹತ್ ಪ್ರತಿಭಟನೆಯನ್ನು ಮಾಡ್ತೇವೆ. ಒಟ್ಟಾರೆಯಾಗಿ ಈಗಾಗಲೇ ನಾವು ಪಕ್ಷ ನಿರ್ಧಾರ ಮಾಡಿದ್ದೇವೆ, ನಿಶ್ಚಯ ಮಾಡಿದ್ದೇವೆ, ಎರಡು ಹಂತದ ಹೋರಾಟವನ್ನು ಮಾಡಬೇಕು ಅಂತೇಳಿ ಈಗಾಗಲೇ ನಿಶ್ಚಯ ಆಗಿದೆ. ಅದರ ಪ್ರಕಾರ ಮೂರು ತಂಡಗಳ ರಚನೆಯೂ ಕೂಡ ಆಗಿದೆ. ಬಹುಶಃ ಇವತ್ತು ಅಥವಾ ನಾಳೆ ನಮ್ಮ ಪಕ್ಷದ ಮುಖಂಡರ ಬಗ್ಗೆ ಪ ಪತ್ರಿಕಾಗೋಷ್ಠಿಯನ್ನು ಕೂಡ ನಡೆಸ್ತಾರೆ, ಎಲ್ಲವೂ ಕೂಡ ತಿಳಿಸ್ತಾ ಇರ್ತಾರೆ.
ಒಟ್ನಲ್ಲಿ ಆಂತರಿಕ ಭಿನ್ನಾಭಿಪ್ರಾಯಗಳೇನೇ ಇದ್ರೂ ಅದನ್ನ ಬದಿಗೊತ್ತಿ ಸರ್ಕಾರದ ವಿರುದ್ಧ ಸಮರ್ಥ ಹೋರಾಟ ಮುನ್ನಡೆಸಲು ಬಿಜೆಪಿ ಸಿದ್ಧತೆ ನಡೆಸಿದೆ. ಭಿನ್ನಾಭಿಪ್ರಾಯದ ನಡುವೆಯೂ ವಿಚಾರಧಾರಿತವಾಗಿ ಒಗ್ಗಟ್ಟಿನ ಹೆಜ್ಜೆ ಇಡಲು ರಾಜ್ಯಾಧ್ಯಕ್ಷರು ನಿರ್ಧರಿಸಿದ್ದಾರೆ. ಇವರ ಈ ನಡೆಗೆ ಭಿನ್ನರ ಬಳಗ ಅದ್ಯಾವ ಪ್ರತಿಕ್ರಿಯೆ ನೀಡುತ್ತೆ ಅನ್ನೋದೇ ಮುಂದಿರುವ ಕುತೂಹಲ.
Janardhan Hebbar, Zee Kannada News, Bengaluru.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.